ನಾನು ನಿಮ್ಮಲ್ಲಿ ವಿನಂತಿ ಮಾಡುವಂಥದ್ದಷ್ಟೇ, ಈ ಥರದ್ದು ಎಲ್ಲವೂ ಮಾಡಿ ನಾವು ಕೊಡ್ತೀವಿ ಅಂತಲ್ಲ, ಇದೊಂದು ಸ್ಫೂರ್ತಿ. ಈ ಥರದೊಂದು ನಾವು ಮಾಡ್ತಾ ಇದೀವಿ ನಮ್ಮ ಒಂದು ಸಂಘಟನೆ ವತಿಯಿಂದ. ಈ ಥರದನ್ನ ನೋಡಿ ಇನ್ನೂ ಸಾಕಷ್ಟು ಸಂಘ ಸಂಸ್ಥೆಗಳಿದಾವೆ, ಡೋನರ್ಸ್ ಇದ್ದಾರೆ, ಬೇರೆ ಬೇರೆ ದಾನಿಗಳಿದ್ದಾರೆ. ಇವರೆಲ್ಲರೂ ಕೂಡ ಅವರವರ ಊರುಗಳಲ್ಲಿ ಈ ಥರದ್ದೇನು ಮಕ್ಕಳಿಗೆ ಅನುಕೂಲ ಆಗಂಥದ್ದು, ಶಿಕ್ಷಣಕ್ಕೆ ಅನುಕೂಲ ಆಗ್ತಕ್ಕಂಥ ಕಟ್ಟಡಗಳೇನಿದಾವೆ, ಈ ಥರದನ್ನ ದುರಸ್ತಿ ಮಾಡಿ ಕೊಡ್ಲಿ ಅನ್ನುವಂಥ ಒಂದು ಸ್ಫೂರ್ತಿ ಅವ್ರಿಗೂ ಸಿಗಲಿ ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಇದರಲ್ಲಿ ನಾಲ್ಕಾರು ಜನ ಕೈ ಜೋಡಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾ ಬರ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ, ಟೇಪ್ ಕಟ್ ಮಾಡಿ ಉದ್ಘಾಟನೆ ಮಾಡಿಕೊಟ್ಟಂತ ನಮ್ಮ CDP ಅವರು ಗಂಗಾಧರ್ ಅವರು ವೇದಿಕೆ ಮೇಲಿದ್ದಾರೆ. ಬಹಳ ವಿಶೇಷವಾಗಿ ನಮ್ಮ ಸಂಘ ಹುಟ್ಟಾಕಿ ಸಂಘವನ್ನ ಇಡೀ ತಾಲೂಕು ಜಿಲ್ಲೆಗೆ ಪರಿಚಯ ಮಾಡಿಕೊಡ್ಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಹೋಟೆಲ್ ರಾಮಣ್ಣ ಅವರು ವೇದಿಕೆಯಲ್ಲಿದ್ದಾರೆ. ಅದರಲ್ಲಿ ಬಹಳ ವಿಶೇಷವಾಗಿ ನಮ್ಮ ಎಲ್ಲರೂ ಕೂಡ ಚಿರಪರಿಚಿತರು. ಮತ್ತೆ ಈ ವಕೀಲರ ಸಂಘದ ಯುವ ಮುಖಂಡರು, ಇದೇ ಫಸ್ಟ್ ಟೈಮು ವಕೀಲರ ಸಂಘದಲ್ಲಿ ಯುವಕರೊಬ್ಬರು ಅಧ್ಯಕ್ಷರಾಗ್ಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ಅವರು ಕೂಡ ನಮ್ಮ ಸಮಾನ ಮನಸ್ಕರ ಸದಸ್ಯರು ಅನ್ನುವಂಥದ್ದು ನಮ್ಗೆ ತುಂಬಾ ಹೆಮ್ಮೆ ಇದೆ. ಅವರು ಕೂಡ ಇವತ್ತು ವೇದಿಕೆ ಮೇಲಿದ್ದಾರೆ. ಮತ್ತು ನನ್ನನ್ನ ಗುರುತಿಸಿ ಇಡೀ ಜಿಲ್ಲೆಗೆ ಪರಿಚಯ ಮಾಡಿಸ್ಲಿಕ್ಕೆ ಮತ್ತು ನಮಗೆ ಹೆಚ್ಚು ವರದಿಗಳನ್ನು ಕೊಡ್ಲಿಕ್ಕೆ ಅನುಕೂಲ ಆಗಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಗುಣವಂತರನ್ನಾಗಿ ಸುಸಂಸ್ಕೃತನಾಗಿ ಬೆಳೆಸಲಿಕ್ಕೆ ಅನುವು ಮಾಡಿಕೊಡ್ತಾ ಇರ್ತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಜಿಲ್ಲಾ ನಿರ್ದೇಶಕರು ಪ್ರಶಾಂತ್ ಗೌಡ ಅವರು ವೇದಿಕೆ ಮೇಲಿದ್ದಾರೆ.
ನಾಲ್ವಡಿ ಕೃಷ್ಣರಾಜರು ಪ್ರತಿಯೊಂದು ಪ್ರಜೆನೂ ವಿದ್ಯೆ ಕಲಿಬೇಕು ಅಂತೇಳಿ ಅವರು ಒಂದು ಹೆಣ್ಣು ಮಗುಗೆ 5 ರೂಪಾಯಿ, ಅವಾಗ ಅವ್ರಿಗೆ ಎಷ್ಟು ಸಂಬಳ? 5 ರೂಪಾಯಿ. 5 ರೂಪಾಯಿ ಕೊಟ್ಟು ಪ್ರತಿಯೊಂದು ಗ್ರಾಮದಲ್ಲೂ ಪ್ರತಿಯೊಂದು ಗಲ್ಲಿಯಲ್ಲೂ ಅವರು ಒಂದು ಇದೇ ಥರ ಅಂಗನವಾಡಿ ಕೇಂದ್ರಗಳು ಅವರು ಸ್ಥಾಪನೆ ಮಾಡಿದ್ರು. ಆ ಸ್ಥಾಪನೆ ಮಾಡಿರೋದು ಅದು ಆಗ ನಾಲ್ವಡಿ ಕೃಷ್ಣರಾಜರವರಿಗೆ ಸ್ವಲ್ಪ ಹಣಕಾಸಿನ ಕೊರತೆ ಇತ್ತು. ಆಗ ಎರಡು ಭಾಗ ಇತ್ತು. ಯಾವುದು? ಹೈದರಾಬಾದ್ ಕರ್ನಾಟಕ ಒಂದು, ನಮ್ಮ ಮೈಸೂರು ಕರ್ನಾಟಕ ಒಂದು. ಅವ್ರಿಗೆ ಹಣದ ಕೊರತೆ ಇರೋದಕ್ಕೆ ನಾವು ಅವ್ರಿಗೆ ಹೇಳೋರು ಶಿಕ್ಷಕರಿಗೆ, ಅಮ್ಮ ನೀವು ವಿದ್ಯೆ ಕಲಿಸಿ ಮಕ್ಕಳಿಗೆ, ಅವ್ರ ಭವಿಷ್ಯ ಅಷ್ಟೇ ಹಸನಾಗುತ್ತದೆ ಅಂತೇಳಿ ಅವರು ನಾಲ್ವಡಿ ಕೃಷ್ಣರಾಜರು ಅವತ್ತು ಹಾಕಿರೋ ಬುನಾದಿ ಇವತ್ತು ಎಷ್ಟಾಗಿದೆ ಗೊತ್ತಾ? 2,22,684 ಗೌರ್ಮೆಂಟ್ ಸ್ಕೂಲ್ಗಳು ಇವತ್ತು ನಮ್ಮ ಮಕ್ಕಳಲ್ಲಿ ಶಿಕ್ಷಣ ಕಲಿತಾವೆ. ಅವ್ರು ಹಾಕಿರೋ ಬುನಾದಿ. ಯಾಕೆ ಹೇಳು? ಅವ್ರು ಏನೇ ಆಗಲಿ ಹಿರಿಯರು ನಮ್ಮ ಹಾಕ್ಬೇಕಾದ್ರೆ ಅದಕ್ಕೆ ಒಂದು ಘನತೆ, ಶಿಸ್ತು ಇಂದ ಅವರು ಆ ನಾಲ್ವಡಿ ಕೃಷ್ಣರಾಜರು ಅವರು ಇಷ್ಟು ಮಾಡಿದ್ರು ಗೊತ್ತಾ? ಇವತ್ತು ಮಹಾರಾಣಿ ಕಾಲೇಜು, ಅವರು ಗಂಗೋತ್ರಿ, ಅವರು ವಿಶ್ವಸಂಸ್ಥೆ, ಅವರು ಕೊಟ್ಟಿರುವಂಥ ವಿದ್ಯೆ ಕೊಟ್ಟಂಥ ಅವ್ರಿಗೆ ಇವತ್ತು ದಿವಸ ನಾವು ಅವನು ಸ್ಮರಿಸ್ಬೇಕು. ಅವರು ಅಮರರಾಗಿದ್ದಾರೆ. ಅವರು ಕೊಟ್ಟಂಥ ಒಂದು ನಮ್ಮ ವಿದ್ಯೆಗೆ ಅಪಾರವಾದ ಅಪಾರ, ಅದು ಏಳಷ್ಟಲ್ಲ ಇನ್ನೂ ಏಳಷ್ಟು ಹುಮ್ಮಸ್ಸು ಬರ್ತದೆ ಅವ್ರು ಕೊಟ್ಟಂಥ ವಿದ್ಯೆಗೆ. ಅವ್ರನ್ನ ನಾವು ತಿಳಿಸ್ಕೊಂಡು ಈಗ ಈ ಅಂಗನವಾಡಿ ಸ್ಕೂಲ್ಗೆ ನಮ್ಮ ವೇದಿಕೆಯಿಂದ ಅದನ್ನು ಅಭಿವೃದ್ಧಿ ಮಾಡಿ ಇವತ್ತು ಸಹ ನಿಮಗೆ ಹಸ್ತಾಂತರ ಮಾಡ್ತಾ ಇದ್ದೀವಿ. ನಾನು ಯಾಕೆ ಹೇಳ್ತೀನಿ ಗೊತ್ತಾ? ಇದು ಊರ ಮುಂದೆ ಒಂದು ಕೆರೆ ಇರಬೇಕು, ಊರಲ್ಲಿ ಒಂದು ವಿದ್ಯಾಸಂಸ್ಥೆ ಇರಬೇಕು, ಊರಲ್ಲಿ ಒಂದು ಗುಂಡು ಇರಬೇಕು. ಆ ಗುಂಡು ತೋಪಿದ್ರೆ ಆ ದನ ಕರುಗಳು ಬೇಸಿಗೆ ದನ ಹಾಕ್ಸ್ಕೊಳಕ್ಕೆ ಅಲ್ಲಿ ದನ ಹಾಕ್ಸ್ಕೊಂತವೆ. ಊರ ಮುಂದೆ ಕೆರೆ ಇದ್ರೆ ಆ ಕೆರೆಯ ಆ ಊರಿನ ಸಮೃದ್ಧಿಗೆ ಅಭಿವೃದ್ಧಿಗೆ ಒಳ್ಳೆ ಬುನಾದಿ ಕೆರೆ ಇರಬೇಕು, ಊರ ಮುಂದೆ ವಿದ್ಯಾಸಂಸ್ಥೆ ಇರಬೇಕು. ಇದ್ರೆ ಆ ಊರು ಅಷ್ಟೇ ಸಮೃದ್ಧಿ ಆಗ್ತದೆ ಅಂತೇಳಿ ಈ ಮಾತನ್ನು.
ತಾಲೂಕಿನಲ್ಲಿ ಬರ್ತಕ್ಕಂಥ ಒಂದು ಬೆಟ್ಟ ನಮ್ಮ ಏನು ಸ್ಕಂದಗಿರಿ ಬೆಟ್ಟ. ಈ ತಪೋವನದಲ್ಲಿ ಒಂದು ಬಾಲ್ಯ ಜೀವನ ಕಳೆದಂತಹ ನಮ್ಮ ಏನು ವೀರಬ್ರಹ್ಮಯ್ಯನವರಿದ್ದಾರೆ. ಸೊ ಈ ಗ್ರಾಮದ ಎಲ್ಲರೂ ಪುಣ್ಯವಂತರು. ಸೊ ಅಂತಹ ಒಂದು ಪುಣ್ಯಾತ್ಮನ ಸ್ಥಾನದಲ್ಲಿ ನೀವು ವಾಸವಾಗಿದ್ದೀರಾ. ಬಹಳ ಮುಖ್ಯವಾಗಿ ಇನ್ನು ಈ ದಿನದ ಕಾರ್ಯಕ್ರಮಕ್ಕೆ ಬಂದಾಗ ನಮ್ಮ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆ ಅಂತ ಏನ್ ಕರಿತೀವಿ, ನಮ್ಮ ಉದ್ದೇಶ ಬಹಳ ಸಿಂಪಲ್ ಇದೆ. ಸೊ ನಾವು ಸರ್ಕಾರಿ ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಆ ಶಾಲೆಗಳ ಒಂದು ನಮ್ಮ ಕೈಲಾದ ಮಟ್ಟದ ಸಹಾಯವನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ಈ ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ಸಂಪೂರ್ಣ ಯಶಸ್ಸು ನಮ್ಮ ತಂಡದ ಹಿರಿಯರಿಗೆ ಸೇರ್ತದೆ. ಯಾಕೆಂತಂದ್ರೆ ನಾನು ಚುನಾವಣೆ ನನ್ನ ಗೆದ್ದ ನಂತರ ಅನೇಕ ಕಾರ್ಯಗಳಲ್ಲಿ ಬ್ಯುಸಿ ಆಗಿರೋದ್ರಿಂದ ಹಿರಿಯರು ನಾವು ಮಾಡ್ಬೇಕಾಗಿರೋ ಕೆಲಸನ ಅವರು ತಮ್ಮ ಜವಾಬ್ದಾರಿಯಾಗಿ ತಗೊಂಡು ಮಾಡ್ತಿದ್ದಾರೆ. ಸೊ ಈ ವೇದಿಕೆಯಲ್ಲಿ ನನ್ನಿಂದ ಏನಾದರೂ ತೊಡಕಾಗಿದ್ರೆ ಸಾರಿ ಕೇಳ್ತೀನಿ. ಮುಂದಿನ ದಿನಗಳಲ್ಲಿ ತಂಡದ ಎಲ್ಲ ಕಾರ್ಯಕ್ರಮಗಳನ್ನ ನಾನು ಭಾಗವಹಿಸ್ತೀನಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ಎಕ್ಸ್ಕ್ಯೂಸ್ ಇರಲಿ. ಸೊ ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಉದ್ದೇಶ, ಇಷ್ಟು ವಿಜೃಂಭಣೆಯಾಗಿ ಮಾಡ್ತಾ ಇರೋ ಉದ್ದೇಶ ಏನಂತಂದ್ರೆ, ಈ ಒಂದು ಕಾರ್ಯ ನಮ್ಮ ಹಿರಿಯರು ಹೇಳ್ದಂಗೆ ಬೇರೆಯವ್ರಿಗೆ ಇನ್ಸ್ಪಿರೇಷನ್ ಆಗ್ಬೇಕು. ಯಾಕೆ ಇನ್ಸ್ಪಿರೇಷನ್ ಆಗ್ಬೇಕು ಅಂತಂದ್ರೆ, ಇನ್ಕ್ಲೂಡಿಂಗ್ ಮೀ ಮತ್ತೆ ಈ ವೇದಿಕೆಯಲ್ಲಿ ಇರ್ತಕ್ಕಂಥವ್ರು, ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಅವ್ರವ್ರ ಊರುಗಳಲ್ಲಿ ಇರ್ತಕ್ಕಂಥ ಅಂಗನವಾಡಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳೇ ನಾವೆಲ್ಲ.